Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಶೇರ, ಲೈಕ, ಕಮೆಂಟ್ ಮಾಡೋರಿಗೆ ಕೋಟಿ ಕೋಟಿ ನಮಸ್ಕಾರ. ಅದ್ರಾಗೂ Garddi Gammath page follower ಆಗ್ರಿ. ಎಲ್ಲೇ ನಾವು ಲೈವ್ ಮಾಡಲಿ, ಏನೇ ಮಾಡಲಿ, ಇಮಿಡಿಯೇಟಾಗಿ ನಿಮಗೆ ಬರ್ತೈತೆ Garddi Gammath ಪೇಜ್ಗೆ ಬಟನ್ ಒತ್ತು ಕುಡ್ದ. ಅದಕ್ಕೆ ಯಾರಾಗಿರ್ಲಿಲ್ಲ ಸುಮ್ಮನೆ ಅದನ್ನು ನೋಡ್ಕೇಸ್ ಬಿಡಕ್ಕೆ ಹೋಗ್ಬೇಡ್ರಿ. ಇದೊಂದು Garddi Gammathದ ನಿಮ್ಮ ಮ್ಯಾಗ ಒಂದು ಕಾಳಜಿಯಿಂದ ನಾವು ಹೇಳತ್ತೇವೆ. ನಮ್ಮ ಬೆಳಗಾವಿ ಜಿಲ್ಲೆ ರಾಜಕಾರಣ ಇತ್ತೀಚಿನ ಭಾಳ ಸಲ ಹೇಳ್ತಿರ್ತಾನೆ, ಯಾಕಂದ್ರೆ ಅವ್ರ ಹೆಸರುಗಳು ಭಾಳಷ್ಟು ಜನ ಈಗ ಹಾಲಿ ರಾಜಕಾರಣ ಮಾಡೋರು ಮರ್ತಿರ್ತಾರೆ ಅವ್ರ ಹೆಸರುಗಳು. ಯುವಜನಾಂಕಂತೂ ಬಹುತೇಕ ಗೊತ್ತಾಗಿಲ್ಲ ಯಾರ ಏನು ಅನ್ನೋದು. ಅದಕ್ಕೆ ಒಂದು ಸ್ವಲ್ಪ ಆ ಘಟನೆಗಳ್ನ ನೆನಪು ಮಾಡಿ ನಿಮ್ಮ ಮುಂದೆ ಇರ್ತತನ. ಯಾಕಂದ್ರೆ ನಮ್ಮ ಜಿಲ್ಲಾದಾಗ ಮೊದಲಿನಿಂದ ಭಾಳ ರಾಜಕಾರಣ, ಭಾಳ ಶಾನ್ಯತನದಲ್ಲೇ ರಾಜಕಾರಣ ಮಾಡುವಂಥ ಮಂದಿತ್ತು. ಯಾಕಂದ್ರೆ ದೇವರಾಜ ಅರಸ್ ಕಾಲದಿಂದನೂ ಬೆಳಗಾವಿ ಜಿಲ್ಲಾ ರಾಜಕಾರಣದಾಗ ತಂದೆ ಚಾಪ. ಅವಾಗ ದೇವರಾಜ ಅರಸ್ ಕ್ಯಾಬಿನೆಟ್ದಾಗ ಇದ್ದಂಥ RS ಪಾಟೀಲ್ರಂತಿದ್ರು ಅವರು, ರಾಮದುರ್ಗದವ್ರು. 5-6 ಖಾತೆ ಅವ್ರ ಮಂತ್ರಿ, 5ರಿಂದ 6 ದೊಡ್ಡ ಖಾತೆ RS ಪಾಟೀಲ್ರಿಗೆ ನಮ್ಮ ಬೆಳಗಾವಿ ಜಿಲ್ಲಾದಾಗ. ಆಮ್ಯಾಗ RD Kittur ಅಂತ ದಲಿತರು ಇವರು ಮಂತ್ರಿ ಆಗಿದ್ರು ನಮ್ಮ ಜಿಲ್ಲಾದಾಗ. ಆಮ್ಯಾಗ ದಿವಂಗತ ರಾಂಬಾವ್ ಪೋದ್ದಾರ್ ನಮ್ಮ ಬೆಳಗಾವಿ ಜನತಾ ಪಕ್ಷದ ಅಧ್ಯಕ್ಷರವರು, ಜನತಾ ಪಕ್ಷದ ನಾಯಕರು. ಅವರ ಬೆಳಗಾವಿ ಜಿಲ್ಲಾ ಜನತಾ ದಳದ ಅಧ್ಯಕ್ಷರಿದ್ದಾಗ, ಜನತಾ ಪಕ್ಷದ ಅಧ್ಯಕ್ಷರಿದ್ದಾಗ R Gundu Rao ಅವ್ರನ್ನ ವಿಧಾನ ಪರಿಷತ್ ಸದಸ್ಯರು ಮಾಡ್ತಾರೆ. ಆಮ್ಯಾಗ ಅವ್ರ ನಂತರ 2 ಬಾರಿ ಆಮೇಲೆ ರಾಮಕೃಷ್ಣ ಹೆಗಡೆ ಅವರ ಮುಖ್ಯಮಂತ್ರಿ ಆದಾಗೂ ಅವ್ರು ಕಂಟಿನ್ಯೂ ಆಗ್ತಾರೆ, ವಿಧಾನ ಪರಿಷತ್ ಸದಸ್ಯರಾಗ್ತಾರೆ. ರಾಮಕೃಷ್ಣ ಹೆಗಡೆ ಅವ್ರ ನಂತರ ದೇವೇಗೌಡರ ಶಿಷ್ಯ, ಪಟ್ಟ ಶಿಷ್ಯ ಅವರ ವಿಧಾನ ಪರಿಷತ್ತಿನ ಅಧ್ಯಕ್ಷರು ಆಗ್ತಾರೆ, ಸಭಾಪತಿ ಆಗ್ತಾರೆ ರಾಂಬಾವ್ ಪೋದ್ದಾರ್. ಆನಂತರ ಸಚ್ಚಿದಾನಂದ ಕೋತ್ ಅವರ ವಿಧಾನ ಪರಿಷತ್ ಸದಸ್ಯರಾಗಿ ಉಪಸಭಾಪತಿ ಆಗ್ತಾರೆ ದೇವೇಗೌಡರ. ಅವಾಗ ದೇವೇಗೌಡರ ಆಡಳಿತ ನಡೀತಿತ್ತು ಅಂದ್ರೆ ತಮಗೆ ಬೇಕಾದವ್ರು ಬಸಗೌಡ್ರು ಮಾಡಿದ್ರು, ಬಸಗೌಡ ಪಾಟೀಲ್ ಅಮ್ಮಿನಬಾಯಿ ಅವರು ವಿಧಾನ ಪರಿಷತ್. ಅಂದ್ರೆ ಹಿನ್ನೆಲೆ ಯಾಕೆ ಹೇಳತ್ತೇನೆ ಅಂದ್ರೆ, ಇವತ್ತು ಒಂದು ಸಹಕಾರಿ ತತ್ವದಡಿ ಚಾಲೂ ಆದಂಥ ಒಂದು ಸಕ್ರೆ ಫ್ಯಾಕ್ಟ್ರಿ 94ರಾಗ 30 ವರ್ಷ ಹಿಡಿತು ಅದನ್ನ ಕಟ್ಟಬೇಕಾದ್ರೆ. ಸೇರ್ದಾರ ಕಡಿಮೆ ಇತ್ತು, ಜಾಗ ಸಿಗಾಕಿಲ್ಲ, ಏನೇನೋ ಆಡಳಿತದಾಗ. ಯಾಕಂದ್ರೆ ಇದು ರಾಂಬಾವ್ ಪೋದ್ದಾರ, SC ಮಾಳ್ಗಿಯವರ, ಗುರುನಾಥ್ ಕುಟ್ರೆ, ಶೆಟ್ಟಪ್ಪ ಪಾಟೀಲ್, YS Pingatta, MK Patil, ಘಟಾನ್ಘಟಿ ಬೆಳಗಾವಿ ತಾಲೂಕಿನ ಘಟಾನ್ಘಟಿಗಳು ಇವರು. ಯಾವುದೂ ಕಪ್ಪು ಚುಕ್ಕೆ ಇಲ್ಲದ ಒಂದು ಸಕ್ರೆ ಫ್ಯಾಕ್ಟ್ರಿ ಮಾಡ್ಬೇಕಂತ ಮಾರ್ಕಂಡೆ ನದಿ ದಂಡಿ ಮ್ಯಾಗ ಕಾಕತಿ ಹತ್ತಿರ ಚಾಲೂ ಮಾಡ್ತಾರೆ 93, 94ರಾಗ.
ಆದ್ರೆ ಇವತ್ತು 18,000 ಸೇರ್ದಾರನ್ನ ಕೂಡಿಸಿ ಮೊನ್ನೆ ಮೊನ್ನೆನ ಇವತ್ತು ಅದು ಫ್ಯಾಕ್ಟ್ರಿ ಚಾಲು ಆಗಿರ್ತೈತಿ, ಗುಡ್ಡದ ಮ್ಯಾಗ ಇರ್ತೈತಿ. ಡೈಲಿ 2,500 ಕ್ರಷಿಂಗ್ ಆ ಮಷಿನ್ ಕುಂಡಿಸ್ತಾರೆ. ಮಷಿನ್ ಕುಂಡಿಸಿದ ಮ್ಯಾಗ ಈಗ ಮಷಿನ್ ಜಂಗ್ ಹತ್ತಿದಾವ ಅನ್ನತ್ತಾರ. 3 ವರ್ಷ ನಡೀತದ. ಅವಿನಾಶ್ ಪೊದ್ದಾರು ಒಂದು ಕಾಲಕ್ಕೆ ಅಧ್ಯಕ್ಷರಾಗಿದ್ದರು, ಮೊನ್ನೆ ತಾನಾಜಿ ಪಾಟೀಲ್ರು ಅಧ್ಯಕ್ಷರಾಗಿದ್ದರು. ಎರಡು ಸಲ ಇಲೆಕ್ಷನ್ ಆಗ್ತೈತದ. ಆರ್.ಐ. ಪಾಟೀಲ್ರು ಉಪಾಧ್ಯಕ್ಷರಾಗಿದ್ದರು. ಆದ್ರೆ ತಾನಾಜಿ ಪಾಟೀಲ್ ರಾಜೀನಾಮೆ ಕೊಟ್ಟಿದ್ದರು. ಈಗ ಬಸವಣ್ಣ ಮಾಯಣ್ಣಾಚೆ ವೈಸ್ ಚೇರ್ಮನ್ರಾಗಿದ್ದರು. ಇವತ್ತು ಆ ಫ್ಯಾಕ್ಟ್ರಿ ಅರಣ್ಯ ಇಲಾಖೆಗೆ ಸೇರಿದ್ದದು, 100 ಚಿಲ್ಲರೆ ಎಕರೆ. ಇವತ್ತು ಲೀಸ್ ಮುಗ್ಯಾಕೆ ಬಂದೈತೆ ಅದು. 2026ಕ್ಕೆ ಅದರ ಲೀಸ್ ಮುಗಿತೈತಿ. ಇವತ್ತು ಒಟ್ಟಾರೆ 18,000 ಸೇರ್ದಾರ ಅದಾರ, 15 ಜನ ನಿರ್ದೇಶಕರು ಅದಾರ ಸಹಕಾರಿ ತತ್ವದಡಿ. ಅದು ಯಾಕೆ ಹಾನಿ ಆತು ಅನ್ನೋದನ್ನು ನಾವು ವಿಚಾರ ಮಾಡಬೇಕಾಗೈತಿ. ಇರ್ಲದ ಒಟ್ಟಾರೆ ಈ ಬೆಳಗಾವಿ ತಾಲೂಕದಾಗ 2,500 ಕ್ರಷಿಂಗ, ಬೆಳಗಾವಿ ತಾಲೂಕದಾಗ ಸಾಕಷ್ಟು ಕಬ್ಬು ಐತಿ. ಈಗ ಎಲ್ಲ ಫ್ಯಾಕ್ಟ್ರಿಗಳು ರಶ್ ಅದಾವು. ಇವತ್ತು ಅದು ಹೋದ ವರ್ಷ ಅದನ್ನು ಚಾಲೂ ಮಾಡೋಕ್ಕಾಗಲಿಲ್ಲ, ಅದು ಮಾರ್ಕಂಡೆ ಸಕ್ರೆ ಫ್ಯಾಕ್ಟ್ರಿ. ಈ ವರ್ಷರೇ ಚಾಲೂ ಮಾಡಕ್ಕಂತಂದ್ರೆ ಅದನ್ನು ನಡ್ಸಕ್ಕೆ ಯಾರೂ ತೊಗೊಳಕ್ಕೆ ಬರುವಾರ. ನಾನು ನಮ್ಮ ಜಿಲ್ಲೆಯ ಅನೇಕ ಜನ, ನಾನು ಹೇಳಿದ್ದೀನಿ ಈಗಾಗಲೇ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಮನಸ್ಸು ಮಾಡಿದ್ದಾರೆ. ಹಂಗೆ ನಮ್ಮ ತಾಲೂಕ ಜಿಲ್ಲಾದಾಗಿನ ಅನೇಕ ಜನ ಸಾಕಷ್ಟು ನೀವು ನಿಮ್ಮ ಹತ್ತಿರ ಮನಸ್ಸು ಮಾಡ್ರಂದ್ರೆ ಫ್ಯಾಕ್ಟ್ರಿ ನಡೆಸುವಂಥ ತಾಕತ್ತುಗಳೈತೆ. ಸತೀಶ್ ಜಾರಕಿಹೊಳಿ ಅವ್ರ ಹತ್ರ ಅದ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಹತ್ರ ಅದ, ಚನ್ನರಾಜ್ ಹಟ್ಟಿಹೊಳಿ ಅವ್ರ ಹತ್ರ ಅದ, ಇನ್ನೂ ಅನೇಕ ಜನ ನಾನಿ ಅನ್ನುವಂಥ ಇವತ್ತು ಪ್ರಭಾಕರ್ ಕೋರೆಯವ್ರ ಅಂತಕೈತಿ. ಅನೇಕ ಜನ ನಾನಿ ಅನ್ನೋರು ಸಾಕಷ್ಟು. ನೀವು ಒಂದು ಫೋನ್ ಮಾಡಿದ್ರೆ 300-400 ಕೋಟಿ ಗಂಟ್ಲೆ ನಿಮ್ಗೆ ಸಾಲ ಕೊಡುವಂಥ ಬ್ಯಾಂಕರ್ಸ್ ಅದಾರ. ಈ ಒಂದು ನಿಮ್ಮದೇ ತಾಲೂಕಿನಾಗ ಇರುವಂಥ, ನಿಮ್ಮದೇ ಜಿಲ್ಲೆ ಒಳಗಿರುವಂಥ ರೈತರ ಬೆವರಿನಿಂದ ಕಟ್ಟಿದಂಥ ಈ ಸಹಕಾರಿ ಸಂಸ್ಥೆ ಚಾಲೂ ಮಾಡ್ರಿ. ಯಾಕಂದ್ರೆ 26ಕ್ಕೆ ಅದು ಲೀಸ್ ಮುಗಿದೈತೆ, ಅರಣ್ಯ ಇಲಾಖೆ ಲೀಸ. ಹಿಂಗಾಗಿ ಯಾರೂ ತೊಗೊಳಕ್ಕೆ ಬರತ್ತಿಲ್ಲ. ಆದ್ರೆ ನಿಮ್ಮ ಖಾಸಗಿ ಸಕ್ರೆ ಫ್ಯಾಕ್ಟ್ರಿಗಳು ನೀವು ನಡ್ಸುತ್ನಾಗ ಐದಾರು ಲೈಸೆನ್ಸ್ಗಳು ತಗೋತೀರಿ. ಸಹಕಾರಿ ತತ್ವ ಇತ್ತಂದ್ರೆ ಮನುಷ್ಯಾಗ ಒಂದು ಆ ಸಹಕಾರಿ ಜೀವನ ನಡ್ಸೋದು ಹೆಂಗೆ? ಸಹಕಾರಿ ತತ್ವ ನಾವು ಬೆಳಗ್ಗೆ ಏಳ್ಗುಡ್ದ ಭಾಷಣಗಳು ಮಾಡ್ತೀವಿ, ನಮ್ಮ ಫ್ಯಾಕ್ಟ್ರಿಗಳ ಬಗ್ಗೆ ಹೇಳ್ತೇವೆ. ಇದೊಂದು ಫ್ಯಾಕ್ಟ್ರಿ ಇವತ್ತು ಜಂಗ್ ಹಿಡ್ದೈತೆ. ಇವತ್ತು Over Oiling ಮಾಡೋಕೆ ಇಲ್ಲಿ ರೊಕ್ಕಿಲ್ಲ, ರೈತ್ರಿಗೆ ಕೊಡಾಕ ಅಲ್ಲಿ ಯಾವುದೇ ಒಂದು ರೈತ್ರಿಗೆ ಕೊಡಾಕ ಬಿಲ್ ಕೊಡಾಕ ರೊಕ್ಕಿಲ್ಲ, ಚಾಲೂ ಮಾಡಕ್ಕೆ ರೊಕ್ಕಿಲ್ಲ. ಅದಕ್ಕೆ ದಯಮಾಡಿ ನಮ್ಮ ಜಿಲ್ಲೆಯ ಘಟಾನುಘಟಿ ರಾಜಕಾರಣಿಗಳು, ಘಟಾನುಘಟಿ ಉದ್ಯಮಿದಾರರು ಈ ಕಡೆ ಲಕ್ಷ ಕೊಡಬೇಕು. ಈ ಮಾರ್ಕಂಡೆ ಸಕ್ರೆ ಫ್ಯಾಕ್ಟ್ರಿ ಚಾಲೂ ಮಾಡೋ ದಿಶೆ ಒಳಗೆ ಅದಕ್ಕೆ ತಾವು ಮನಸ್ಸು ಮಾಡ್ತೀರಿ, ಮನಸ್ಸು ಮಾಡ್ಬೇಕಂತ ಗರ್ದಿ ಗಮ್ಮತ್ತನ್ನು ನಿಮಗೆ ಆಗ್ರಹ ಮಾಡ್ತೈತಿ. ಕೂಡಲೇ ಈ ಸಕ್ರೆ ಫ್ಯಾಕ್ಟ್ರಿ ಉಳಿಸ್ಕೊಳ್ಳೋ ಜವಾಬ್ದಾರಿ, ಮಹನೀಯರು ಕಟ್ಟಿದಂಥ ಈ ಸಕ್ರೆ ಫ್ಯಾಕ್ಟ್ರಿ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮ ಜಿಲ್ಲೆಯ ಎಲ್ಲ ರಾಜಕಾರಣಿಗಳು, ಉದ್ಯಮದಾರರಿಗೈತಿ. ಈ ಕಡೆ ಲಕ್ಷ ಕೊಡ್ಬೇಕಂತ Garddi Gammath ವಿನಂತಿಯನ್ನು ಮಾಡ್ತೈತಿ, ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.